ಸ್ವಾಮಿ ಶರಣಮಯ್ಯಪ್ಪ. ಕನ್ನಿಮೂಲ ಗಣಪತಿ ಭಗವಾನೇ ಶರಣಮಯ್ಯಪ್ಪ. ಸುಬ್ರಹ್ಮಣ್ಯ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಹರಿಹರ ಸುಧನೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ನಮ್ಮ ಹೆಸರು ರಮೇಶ್ ಅಂತ, ಹೆಬ್ಬಗೋಡಿ, ಆನೇಕಲ್ ತಾಲೂಕು. ಕಣ್ಣನ್ ಸಾರು ಈ 48 ದಿವಸ ವ್ರತ ಹಾಗೂ ಪ್ಲಾಸ್ಟಿಕ್ ಮುಕ್ತ ಈ ಥರ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾರೆ. ಆ 48 ದಿವಸ ವ್ರತ ಮಾಡಂತ ಹೇಳುವುದು ಕಣ್ಣನ್ ಸ್ವಾಮಿಗೂ ಅಯ್ಯಪ್ಪ ಸ್ವಾಮಿಗಲ್ಲ, ನಮಗಾಗಿ. ನಾವು ಜೀವನದಲ್ಲಿ ಚೆನ್ನಾಗಿರಬೇಕು, ಒಂದು ಎಲ್ಲ ಒಂದನ್ನು ಒಳ್ಳೆ ರೀತಿಯಲ್ಲಿ ನಡಿಬೇಕು, ನಾವು ಒಳ್ಳೆ ಮಾರ್ಗದರ್ಶನದಲ್ಲಿ ಹೋಗಬೇಕು ಅಂತಂದರೆ ಈ 48 ದಿವಸ ವ್ರತ ಮಾಡಿದ್ರೆ ಮಾತ್ರನೇ ಅದನ್ನು ಅರ್ಥಕೊಳ್ಳಲು ಸಾಧ್ಯ ಉಂಟು. ನಾವು ಸುಮ್ಮನೆ ಹೋಗಿ ಶಬರಿಮಲೆಗೆ ಹೋಗ್ಬಿಟ್ಟು ದೇವ್ರು ನೋಡಿದೆ, ನನ್ಗೆ ತುಂಬ ಇದಾಯಿತು, ನಾನು ದೇವ್ರು ತುಂಬ ದರ್ಶನ ಮಾಡಿದೆ, ನನಗೆ ಒಳ್ಳೇದಾಯಿತು ಅಂದ್ಕೊಂಡು ನಮ್ಮ ಭ್ರಮೆ ಇಲ್ಲ. ಭಗವಂತನ ಸೇವೆ ಮಾಡಬೇಕು. ಯಾವ ರೀತಿ ಪ್ಲಾಸ್ಟಿಕ್ ಮುಕ್ತ ಕಾರ್ಯಕ್ರಮಗಳಲ್ಲಿ ಹಾಗೂ ಈ 48 ದಿವಸ ವ್ರತ ಮಾಡೋದಕ್ಕೆ ಹೇಳೋದ್ರಲ್ಲಿ ಈ ಥರ ಒಂದು ಒಳ್ಳೆ ಕೆಲಸಗಳನ್ನು ಮಾಡಿದರೆ ಆ ಭಗವಂತ ನಿಮಗೆ ಖಂಡಿತವಾಗಲೂ ಒಳ್ಳೇದು ಮಾಡ್ತಾನೆ. ಅದಕ್ಕೆ ಎರಡು ಮಾತಿಲ್ಲ, ಖಂಡಿತವಾಗ್ಲೂ ನಿಮಗೆ ಭಗವಂತನ ಆಶೀರ್ವಾದ ಸಿಗುತ್ತೆ. ಅದೇ ರೀತಿ ಕಣ್ಣನ್ ಸಾರು ಹೀಗೆ ಪ್ಲಾಸ್ಟಿಕ್ ಮುಕ್ತ ಕಾರ್ಯಕ್ರಮ ಹಾಗೂ 48 ದಿವಸ ವ್ರತ ಮಾಡಬೇಕು ಅಂತ ಹೇಳ್ತಾ ಇರೋಂಥ ವಿಷಯ ಇವೆಲ್ಲ ಅವ್ರಿಗೆ ಭಗವಂತ ಅವ್ರ ಬಾಯಿಂದ ನುಡಿಸ್ತಾ ಇದ್ದಾರೆ ಅಂದರೆ ಸುಮ್ಮನೆ ಏನೋ ಮೀಡಿಯಾ ಇಟ್ಕೊಂಡಿದ್ದಾರೆ ಅವ್ರು ಹೇಳ್ತಾರೆ ಅಂತ ನಾವು ತಿಳ್ಕೊಳ್ಬಾರ್ದು. ಆ ಭಗವಂತನ ಅಷ್ಟೆಲ್ಲ ಹೇಳ್ಬೇಕಾದ್ರೆ ಒಂದು ಭಗವಂತನ ಶಕ್ತಿ, ಭಗವಂತನ ಮಹಿಮೆ, ಭಗವಂತನ ಅನುಗ್ರಹ ಇಲ್ದಿದ್ದು ಯಾರಿಂದಲೂ ಏನು ಮಾಡೋಕ್ಕಾಗೋದಿಲ್ಲ. ಇದು ಸತ್ಯವಾದ ಮಾತು. ಹಾಗೂ ಕಣ್ಣನ್ ಸಾರ್ ಈ ರೀತಿ ಎಲ್ಲ ಒಳ್ಳೆ ಒಳ್ಳೆ ಕೆಲಸಗಳು, ಒಳ್ಳೆ ಒಳ್ಳೆ ವಿಷಯಗಳೆಲ್ಲ ಪ್ರಚಾರ ಮಾಡ್ತಾ ಇರೋದ್ರಿಂದ ಆ ಭಗವಂತ ಅವರಿಗೆ ಆಯುರು ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ ರಮೇಶ ಸ್ವಾಮಿಗಳಿಂದ ಅಯ್ಯಪ್ಪನ ಪಾದಾರವಿಂದಕ್ಕೆ ಅರ್ಪಿಸ್ತಾ ಇದ್ದೀನಿ. ಸ್ವಾಮಿ ಶರಣಮಯ್ಯಪ್ಪ. ಭಗವಂತ ಕಣ್ಣನ್ ಸರ್ ಅವರಿಗೆ ಈ ಥರ ಹೆಚ್ಚಿನ ಒಂದು ಅಯ್ಯಪ್ಪನ ವಿಷಯಗಳನ್ನು ಪ್ರಚಾರ ಮಾಡಲಿ, ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಒಳ್ಳೆ ಮಾರ್ಗದರ್ಶನ ಕೊಟ್ಟು ಕಾಪಾಡು ತಂದೆ ಅಂತೇಳಿ ಬೇಡ್ಕೊಳ್ತಾ ಇದ್ದೀನಿ. ಸ್ವಾಮಿ ಶರಣಮಯ್ಯಪ್ಪ.
ಕೆ.ವೀರಮಣಿ ಹಾಡಿರುವಂತಹ ಪಳ್ಳಿಕಟ್ಟು ಹಾಡು ಹಾಡ್ತಾ ಇದ್ದೀನಿ. ಯಾವುದಾದ್ರೂ ತಪ್ಪು ದೋಷಗಳು ತೊದಲು ಏನಾದರೂ ಕಂಡು ಬಂದು ಇದ್ದರೆ ನನ್ನನ್ನು ಕ್ಷಮಿಸಬೇಕಾಗಿ ವಿಡಿಯೋ ನೋಡಿದಂಥವ್ರಿಗೆಲ್ಲರಿಗೂ ವಂದನೆಗಳು. ಸ್ವಾಮಿ ಶರಣಮಯ್ಯಪ್ಪ. இருமுடிதாங்கி ஒரு மனதாகி குருவெனவே வந்தோ இருவனை தீர்க்கும் யமனையவெல்லும் திருபடியே காண வந்தோ. pallikkattu sabarimalaikku கல்லும் முள்ளும் காலுகு மெத்தை சுவாமியே ஐயப்போ. pallikkattu sabarimalaikku கல்லும் முள்ளும் காலுகு மெத்தை சுவாமியே ஐயப்போ ஐயப்போ சுவாமியே. pallikkattu sabarimalaikku கல்லும் முள்ளும் காலுகு மெத்தை சுவாமியே ஐயப்போ ஐயப்போ சுவாமியே சுவாமியே ஐயப்போ ஐயப்போ சுவாமியே. நெய்யபிஷேகம் சுவாமிக்கு கற்பூர தீபம் சுவாமிக்கு ஐயப்பன்மார்களை கூடிக்கொண்டு ஐயன நாடல் சென்றிடுவார், சபரிமலைக்கு சென்றிடுவார் சுவாமியே ஐயப்போ ஐயப்போ சுவாமியே. கார்த்திகை மாதம் மாலை அணிந்து நேற்றியாகவே விரதமிருந்து விரதமிருந்து பார்த்த சாரத்தின் மைந்தனியே உன்னை பாக வேண்டியே தவமிருந்து இருமுடி எடுத்து எருமேலே வந்து ஒரு மனதாகி பேட்டை தொல்லி அருமை நண்பர் அன்பாவரன் தொழுது ஐயன் அருள்மலை ஏறிடுவார் சுவாமியே ஐயப்போ ஐயப்போ சுவாமியே சுவாமியே ஐயப்போ ஐயப்போ சுவாமியே சுவாமி. இருமுடி எடுத்து எருமேலே வந்து ஒரு மனதாகி பேட்டை துள்ளி அருமை நண்பர் அன்பவரன் தொழுது ஐயன் அருள்மலை ஏறிடுவார் சுவாமியே ஐயப்போ ஐயப்போ சுவாமியே. அழுதை ஏற்றம் ஏறும்போது ஹரிகரன் மகனை துதித்து செல்வார். வழிகாட்டிடுவே வந்திடுவார், அயன் பம்புல் ஏறி வந்திடுவார். கரிமலை ஏற்றம் கடினம் கடினம், கருணைய கடவுள் துணை வருவார். கரிமலை இறக்கம் வந்தவுடனே பெருநதி பம்பைய கண்டிடுவார். சுவாமியே ஐயப்போ ஐயப்போ சுவாமியே. கங்கை நதி போல் புண்ணிய நதியில் பம்பை.